Hi friends, welcome to Raman tutorial for G K channel. Friends, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಶೈಕ್ಷಣಿಕ ಮನೋವಿಜ್ಞಾನವನ್ನು ಕುರಿತು ತಿಳಿದುಕೊಳ್ಳುತ್ತಿದ್ದೆವು. ಇದೀಗ ಶೈಕ್ಷಣಿಕ ಮನೋವಿಜ್ಞಾನದ ಭಾಗ ನಾಲ್ಕನೆಯ ಒಂದು ವಿಡಿಯೋ ಇದಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಕಲಿಕೆಯನ್ನು ಕುರಿತು ತಿಳಿದುಕೊಳ್ಳೋಣ. ಈ ಸಿ ಇ ಟಿ ಒಂದು ಪರೀಕ್ಷೆಗೆ ಕಲಿಕೆ, ಲರ್ನಿಂಗ್ ಎಂತಕ್ಕಂಥ ಈ ಒಂದು ಭಾಗವು ಅತ್ಯಂತ ಪ್ರಮುಖವಾದಂಥದ್ದು. ಹಾಗಾದರೆ ಫ್ರೆಂಡ್ಸ್, ಕಲಿಕೆ ಎಂದರೇನು ಮತ್ತು ಕಲಿಕೆಯಲ್ಲಿರ್ತಕ್ಕಂಥ ಕಲಿಕಾ ವರ್ಗಾವಣೆಗಳು, ಅದೇ ರೀತಿಯಾಗಿ ಕಲಿಕಾ ಸಿದ್ಧಾಂತಗಳನ್ನು ಕುರಿತು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕಲಿಕೆಯ ಒಂದು ಪ್ರಸ್ತಾವನೆ. ಸೊ ಫ್ರೆಂಡ್ಸ್, ಪ್ರಸ್ತಾವನೆಯಲ್ಲಿ ನಾವು ನೋಡಿದ್ದಾಗಾದರೆ ಈ ಒಂದು ಥಾಟ್ನ ಮೂಲಕ ಕಲಿಕೆಯ ಒಂದು ಸಂಪೂರ್ಣವಾದಂಥ ಒಂದು ಅರ್ಥವನ್ನು ನಾವು ತಿಳಿದುಕೊಳ್ಳಬಹುದು. So friends, doctor A P J Abdul Kalam ಅವರು ಹೇಳುವ ಹಾಗೆ learning gives creativity, creativity leads to thinking, thinking provides knowledge, knowledge makes you great ಎಂದಿದ್ದಾರೆ. A P J Abdul Kalam ಅವರ ಈ ಒಂದು ಮಾತಿನಲ್ಲಿ ಕಲಿಕೆಯ ಕುರಿತಾದ ಒಂದು ಸಂಪೂರ್ಣವಾದಂಥ ಜ್ಞಾನ ಮತ್ತು ಒಬ್ಬ ವ್ಯಕ್ತಿಯು ಕಲಿಕೆಯಿಂದ ಒಂದು ಉನ್ನತ ಹಂತಕ್ಕೆ ತಲುಪುವಂಥದ್ದು ಒಂದು ವಿಶೇಷವಾದಂಥ ಒಂದು ಅಂಶವನ್ನು ಒಳಗೊಂಡಿರ್ತಕ್ಕಂಥ ಮಾತು ಇದಾಗಿದೆ. ಈ ರೀತಿಯಾಗಿ ವ್ಯಕ್ತಿಯಲ್ಲಿರ್ತಕ್ಕಂಥ ಜ್ಞಾನದಿಂದ ಅಥವಾ ಅನುಭವದಿಂದ ವ್ಯಕ್ತಿಯ ವರ್ತನೆಯಲ್ಲಾಗ್ತಕ್ಕಂಥ ಬದಲಾವಣೆಯ ಒಂದು ಕಲಿಕೆ ಆಗಿರುತ್ತದೆ. ಕಲಿಕೆಯು ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ಒಂದು ಪ್ರಮುಖವಾದಂಥ ಅಂಶವಾಗಿದೆ. ಶಿಕ್ಷಕರು ಹಾಗೂ ಪಾಲಕರು ಮಕ್ಕಳಿಗೆ ಸೂಕ್ತವಾದ ಒಂದು ಕಲಿಕಾ ವಾತಾವರಣವನ್ನು ನಿರ್ಮಿಸಬೇಕು. ಏಕೆಂದರೆ ಮಗುವಿನ ಒಂದು ಭವಿಷ್ಯಕ್ಕೆ ಅದು ದಾರಿದೀಪವಾಗಿರುತ್ತದೆ. ಶಿಕ್ಷಣ ರಂಗದಲ್ಲಿ ಕಲಿಯುವಿಕೆಗೆ ಒಂದು ಮಹತ್ತರವಾದಂಥ ಸ್ಥಾನವಿದೆ. ಅದು ಕೇವಲ ಓದು ಬರಹಕ್ಕೆ ಮಾತ್ರ ಸೀಮಿತವಾಗಿರದೆ ಮಗುವಿನ ಒಂದು ಉನ್ನತವಾದಂಥ ಜೀವನ ಮತ್ತು ಭವಿಷ್ಯಕ್ಕೆ ಕೂಡ ದಾರಿ ದೀಪವಾಗಿರುತ್ತೆ. ಇಷ್ಟು ಕಲಿಕೆ ಒಂದು ಕುರಿತಾಗಿ. ಹಾಗಾದರೆ ಕಲಿಕೆ ವ್ಯಾಖ್ಯೆಗಳು ಕ್ರೋ ಮತ್ತು ಕ್ರೋ ಎಂತಕ್ಕಂಥ ಮನೋವಿಜ್ಞಾನಿಯ ಪ್ರಕಾರ. ಸೊ ಫ್ರೆಂಡ್ಸ್, ಈ ವ್ಯಾಖ್ಯದ ಒಂದು ಮನೋವಿಜ್ಞಾನಿ ಯಾರು ಎಂದು ಅನೇಕವಾದಂಥ ಒಂದು ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಹವ್ಯಾಸ, ಜ್ಞಾನ ಮತ್ತು ಅಭಿವೃದ್ಧಿಗಳನ್ನು ಪಡೆದುಕೊಳ್ಳುವ ವಿಧಾನವೇ ಕಲಿಕೆ. ಇದನ್ನು ಹೇಳಿದವರು ಕ್ರೋ ಮತ್ತು ಕ್ರೋ ಎಂತಕ್ಕಂಥ ಮನೋವಿಜ್ಞಾನಿ. ಹವ್ಯಾಸಗಳಿಂದ ಹ್ಯಾಬಿಟ್ಸ್ ಮತ್ತು ಜ್ಞಾನ, ನಾಲೆಜ್, ಅದೇ ರೀತಿಯಾಗಿ ಅಭಿವೃದ್ಧಿಗಳನ್ನು ಪಡೆದುಕೊಳ್ತಕ್ಕಂಥ ಒಂದು ವಿಧಾನವಿದೆ, ಅದನ್ನು ನಾವು ಕಲಿಕೆ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಹೆನ್ರಿ ಡಿ ಸ್ಮಿತ್ ಅವರ ಪ್ರಕಾರ ಕಲಿಕೆ ಎಂದರೆ ಹೊಸ ವರ್ತನೆಗಳನ್ನು ಸಂಗ್ರಹಿಸುವುದು, ಇಲ್ಲವೇ ಹಳೆಯ ವರ್ತನೆಗಳನ್ನು ಸಂದರ್ಭಕ್ಕೆ ಅನುಗುಣವಾಗಿ ಮಾರ್ಪಡಿಸುವಿಕೆಯೇ ಕಲಿಕೆ. ವಿದ್ಯಾರ್ಥಿಯು ತಾನು ಕಲಿತಂತಹ ಒಂದು ಜ್ಞಾನವನ್ನು ತನ್ನ ಮುಂದಿನ ಒಂದು ತರಗತಿ ಹಂತಕ್ಕೆ ಉಪಯೋಗಿಸಿಕೊಳ್ಳುವುದು ಅಥವಾ ತನ್ನಲ್ಲಿರ್ತಕ್ಕಂಥ ಒಂದು ಹೊಸವಾದಂಥ ಹವ್ಯಾಸವನ್ನು ಅಭಿವೃದ್ಧಿಗೊಳಿಸುವುದು, ಸೃಜನಶೀಲತೆ, ಬುದ್ಧಿವಂತಿಕೆ ಇವೆಲ್ಲವೂ ಒಂದು ಕಲಿಕೆಯಿಂದ ಆಗ್ತಕ್ಕಂಥ ಒಂದು ಅಂಶಗಳು ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಕಲಿಕೆಯ ಸ್ವರೂಪ ಅಥವಾ ಲಕ್ಷಣಗಳು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಲಿಕೆಯು ವ್ಯಾಪಕವಾದಂಥ ಒಂದು ವ್ಯಾಪ್ತಿ, ಸ್ವರೂಪ ಮತ್ತು ಲಕ್ಷಣವನ್ನು ಒಳಗೊಂಡಿದೆ. ಸೊ ಫ್ರೆಂಡ್ಸ್, ಅದರಲ್ಲಿ ಬರ್ತಕ್ಕಂಥದ್ದು ಮೊದಲನೇದಾಗಿ ಕಲಿಕೆಯು ಸಾರ್ವತ್ರಿಕ ಪ್ರಕ್ರಿಯೆಯಾಗಿದೆ. ಕಲಿಕೆಯು ಒಂದು ಸಾರ್ವತ್ರಿಕ ಪ್ರಕ್ರಿಯೆಯಾಗಿದೆ, ಏಕೆಂದರೆ ಪ್ರತಿಯೊಂದು ಜೀವಿಯಲ್ಲಿ ಕಾಣ್ತಕ್ಕಂಥ ಒಂದು ಅಂಶ ಅಥವಾ ಒಂದು ಒಂದು ವಿಧ ವಿಧ ಕಲಿಕೆಯಾಗಿದೆ. ಕಲಿಕೆಯು ಸಕಲ ಜೀವಿಗಳಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಾರ್ವತ್ರಿಕ ಪ್ರಕ್ರಿಯೆಯಾಗಿದೆ. ಈ ಕೆಳಗಿನವುಗಳಲ್ಲಿ ಸಾರ್ವತ್ರಿಕವಾದಂಥ ಪ್ರಕ್ರಿಯೆ ಯಾವುದು? ಅದು ಬೆಳವಣಿಗೆಯೋ, ವಿಕಾಸವೋ, ಕಲಿಕೆಯೋ? ಈ ರೀತಿಯಾಗಿ ಪ್ರಶ್ನೆಗಳು ಕೇಳುವಂಥ ಸಂಭವ ಇರುತ್ತೆ. ಅದರಿಂದಾಗಿ ಕಲಿಕೆಯ ಒಂದು ಸ್ವರೂಪ ಅಥವಾ ಲಕ್ಷಣದೆಡೆಗೆ ತಾವು ಗಮನ ಹರಿಸುವುದು ಸೂಕ್ತವಾಗಿರುತ್ತದೆ. ಸೊ ಫ್ರೆಂಡ್ಸ್, ಮುಂದುವರೆದು ಕಲಿಕೆಯ ಒಂದು ಸಾಧನ ಪ್ರಕ್ರಿಯೆ. ಕಲಿಕೆ ಒಂದು ಸಾಧನ ಪ್ರಕ್ರಿಯೆಯಾಗಿದೆ. ಕಲಿಕೆ ಒಂದು ಸಾಧನ ಪ್ರಕ್ರಿಯೆಯಾಗಿದ್ದು ಇದಕ್ಕೆ ಪರಿಸರ ಮತ್ತು ಸನ್ನಿವೇಶಕ್ಕೆ ಹೊಂದಲಿ ಹೊಂದಿಕೊಳ್ಳುವುದಕ್ಕಾಗಿ ಮನುಷ್ಯನು ಕಲಿಯಲು ಪ್ರಯತ್ನಿಸುತ್ತಾನೆ. ಇಲ್ಲಿ ಪರಿಸರ ಮತ್ತು ಸನ್ನಿವೇಶಕ್ಕೆ ಹೊಂದಿಕೊಳ್ಳುವಂತೆ ಮನುಷ್ಯ ಜೀವಿಗಳು ಇಲ್ಲಿ ಪ್ರಯತ್ನವನ್ನು ಮಾಡುತ್ತವೆ. ಇಲ್ಲಿ ನಾವು ಗಾರ್ಡನ್ ಅವರ ಒಂದು ಮರ್ಫಿ ಅಥವಾ ಸಿಲ್ ಅವರ ಒಂದು ವ್ಯಾಖ್ಯಾನಗಳನ್ನು ಸ್ಮರಿಸಿಕೊಂಡಾಗ ಅವರ ಪ್ರಕಾರ ಕಲಿಕೆಯು ಒಂದು ಹೊಸವಾದಂಥ ಸನ್ನಿವೇಶಕ್ಕೆ ಅಥವಾ ಪರಿಸರದ ಬದಲಾಗತಕ್ಕಂಥ ಒಂದು ಪರಿಸರಕ್ಕೆ ತಕ್ಕಂತೆ ವ್ಯಕ್ತಿಯು ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಂಡು ಕಲಿತಕ್ಕಂಥ ಒಂದು ವಿಷಯವನ್ನೇ ಇಲ್ಲಿ ಬರ್ಫಿ ಅವರು ಅಥವಾ ಅದೇ ರೀತಿಯಾಗಿ ಗಾರ್ಡ್ ಅವರು ತಮ್ಮ ಒಂದು ಮಾತುಗಳನ್ನು ಹೇಳುತ್ತಾರೆ. ಕಲಿಕೆ ಒಂದು ನಿರಂತರವಾದಂತಹ ಪ್ರಕ್ರಿಯೆಯಾಗಿದೆ. ಕಲಿಕೆಯು ಪ್ರತಿಯೊಂದು ಜೀವಿಯಲ್ಲಿ ಒಂದು ನಿರಂತರವಾದಂತಹ ಪ್ರಕ್ರಿಯೆಯಾಗಿದೆ. ಅದು ಹುಟ್ಟಿನಿಂದ ಸಾಯುವವರೆಗೂ ನಡೀತಕ್ಕಂಥ ಒಂದು ಪ್ರಕ್ರಿಯೆಯಾಗಿದೆ. ಇದು ಭ್ರೂಣಾವಸ್ಥೆ ಹಂತದಿಂದಲೂ ಕೂಡ ನಡೆಯುತ್ತದೆ. ತಾವು ಕೇಳಿರಬಹುದು, ಮಹಾಭಾರತದಲ್ಲಿ ಯಾವ ರೀತಿ ಅಂಶಗಳನ್ನು ಮಗು ತನ್ನ ಒಂದು ತಾಯಿಯ ಗರ್ಭಾವಸ್ಥೆಯಿಂದಲೇ ತನ್ನ ಜ್ಞಾನವನ್ನು ಪಡೆದುಕೊಳ್ಳುತ್ತದೆ. ಅರ್ಜುನನು ಒಂದು ಭೇದನೆ ಮಾಡ್ತಕ್ಕಂಥ ಒಂದು ಅಂಶವನ್ನು ಯಾವ ರೀತಿ ಗರ್ಭಾವಸ್ಥೆ ಹಂತದಿಂದಲೇ ಕಲಿಯುತ್ತಾನೆ ಎನ್ನುವ ಒಂದು ಅಂಶವನ್ನು ತಾವು ತಿಳಿದಿರಬಹುದು. ಈ ರೀತಿ ಕಲಿಕೆಯು ಒಂದು ನಿರಂತರವಾದಂಥ ಪ್ರಕ್ರಿಯೆ, ತಾಯಿಯ ಗರ್ಭಾವಸ್ಥೆಯಿಂದ ಗೋರಿಯವರೆಗಿನ ಒಂದು ಪ್ರಕ್ರಿಯೆ ಇದು ಆಗಿದೆ. ಕಲಿಕೆಯು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ. ಕಲಿಕೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನತೆಯನ್ನು ಒಳಗೊಂಡಿದೆ. ಕಲಿಕೆಯು ಎಲ್ಲರಲ್ಲಿ ಒಂದೇ ರೀತಿಯಲ್ಲಿ ಘಟಿಸುವುದಿಲ್ಲ. ಕಲಿಕೆ ಸಾರ್ವತ್ರಿಕ ಪ್ರಕ್ರಿಯೆ ಆದರೂ ಅದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನತೆಯನ್ನು ಒಳಗೊಂಡಿರುತ್ತದೆ. ಒಂದು ತರಗತಿಯಲ್ಲಿ ಒಂದೇ ವಯೋಮಾನದ ಮಕ್ಕಳಿದ್ದರೂ ಕೂಡ ಅವರಲ್ಲಿ ಕಲಿಕೆಯನ್ನು ಭಿನ್ನತೆಯನ್ನು ಕಾಣಬಹುದು. ಕಲಿಕೆಯು ನಿರ್ದಿಷ್ಟ ಗುರಿ ಮತ್ತು ಉದ್ದೇಶಗಳನ್ನು ಹೊಂದಿರುತ್ತದೆ. ಕಲಿಕೆಯು ತನ್ನದೇ ಆದಂಥ ನಿರ್ದಿಷ್ಟ ಗುರಿ ಮತ್ತು ಉದ್ದೇಶವನ್ನು ಒಳಗೊಂಡಿದೆ. ಕಲಿಕೆಯು ವ್ಯಕ್ತಿಯ ಮಾನಸಿಕ, ಸಾಮಾಜಿಕ, ನೈತಿಕ ಹಾಗೂ ಸಂವೇಗಾತ್ಮಕ ವಲಯಗಳಿಗೆ ಸಂಬಂಧಿಸಿದೆ. ಕಲಿಕೆ ಮಗುವಿನ ತಾವು ಕಾಣ್ಬೋದು, ಕಲಿಕೆಯಲ್ಲಿ ಹಿಂದುಳಿತಕ್ಕಂಥ ಮಕ್ಕಳಾಗಿರ್ಬೋದು, ಮಾನಸಿಕವಾಗಿ ಅಸ್ತವ್ಯಸ್ತವಾದಂಥ ಮಕ್ಕಳಿರ್ಬೋದು, ಬಾಲಾಪರಾಧಿಗಳು, ಇವೆಲ್ಲವೂ ಕಲಿಕೆಯಲ್ಲಿ ವ್ಯಕ್ತಿಯ ಒಂದು ಸಾಮಾಜಿಕ, ನೈತಿಕ ಮತ್ತು ಸಂವೇದನಾತ್ಮಕ ವಲಯಗಳಿಗೆ ಕಲಿಕೆಯು ಸಂಬಂಧಿಸುವುದಾಗಿದೆ. ಸೊ ಫ್ರೆಂಡ್ಸ್, ಮುಂದುವರೆದು ಕಲಿಕೆ ಮತ್ತು ಪರಿಪಕ್ವತೆ. ಕಲಿಕೆ ಮತ್ತು ಪರಿಪಕ್ವತೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಏಕೆಂದರೆ ಮಗುವಿನಲ್ಲಾಗ್ತಕ್ಕಂಥ ಪರಿಪಕ್ವತೆಯು ಕಲಿಕೆಯನ್ನುಂಟು ಮಾಡುತ್ತದೆ. ಪರಿಪಕ್ವತೆ ಎನ್ನುವುದೊಂದು ಸ್ವಾಭಾವಿಕವಾದಂಥ ಪ್ರಕ್ರಿಯೆ, ಒಂದು ವ್ಯಕ್ತಿಯಲ್ಲಿ ಉಂಟಾಗ್ತಕ್ಕಂಥದ್ದು ಬೆಳವಣಿಗೆಗೆ ಸಂಬಂಧಿಸಿದೆ. ಮಗು ಜನನದಿಂದ ಬೆಳವಣಿಗೆ ಹೊಂತ ಹೊಂದಂಗೆ ಪರಿಪಕ್ವತೆಯೆಡೆಗೆ ಮಗು ಸಾಗುತ್ತದೆ. ಪರಿಪಕ್ವತೆಯಿಂದ ಕಲಿಕೆಯು ಒಂದು ದೃಢವಾಗುತ್ತದೆ ಎಂದು ಹೇಳಬಹುದು. ಹಾಗಾದರೆ ಪರಿಪಕ್ವತೆ ವ್ಯಾಖ್ಯಾನ. ಪರಿಪಕ್ವತೆ ವ್ಯಕ್ತಿಯಲ್ಲಿ ಉಂಟಾಗುವ ಒಂದು ವಿಕಾಸಾತ್ಮಕ ಪ್ರಕ್ರಿಯೆಯಾಗಿದೆ.
ಬಿಗೆ ಮತ್ತು ಹಂಟವರ ಪ್ರಕಾರ ಪರಿಪಕ್ವತೆ ಎನ್ನುವುದು ವ್ಯಕ್ತಿಯಲ್ಲಿ ಉಂಟಾಗ್ತಕ್ಕಂಥ ಒಂದು ವಿಕಾಸಾತ್ಮಕ ಪ್ರಕ್ರಿಯೆ ಆಗಿದೆ. ಅದೇ ರೀತಿಯಾಗಿ ಗೇಟ್ಸ್ ಅಂತಕ್ಕಂಥ ಮನೋವಿಜ್ಞಾನಿಯ ಪ್ರಕಾರ ಪರಿಸರದ ವಿಶಾಲ ಮಿತಿಯಲ್ಲಿ ನಡೆಯುವ ಬೆಳವಣಿಗೆ ಪರಿಪಕ್ವತೆ. ಇದಕ್ಕೆ ವಿಶೇಷ ಉದ್ದೀಪಕಗಳಾಗಲಿ ತರಬೇತಿಯಾಗಲಿ ಅವಶ್ಯಕತೆ ಇಲ್ಲ. ಸೊ ಫ್ರೆಂಡ್ಸ್, ಕಲಿಕೆಗೆ ತರಬೇತಿಯಾಗಿರ್ಬೋದು ಅಥವಾ ಯಾವುದೇ ದೃಕ್ ಶ್ರವಣೋಪಕರಣಗಳಾಗಿರ್ಬೋದು ಅಥವಾ ಒಂದು ಅನುಭವದ ಒಂದು ಸಹಾಯಕವಿರುತ್ತದೆ. ಆದರೆ ಪರಿಪಕ್ವತೆಗೆ ಈ ಯಾವುದರ ಒಂದು ಸಹಾಯಕವಿಲ್ಲದೆ, ಯಾವುದೇ ಒಂದು ತರಬೇತಿ ಇಲ್ಲದೆ ಅದು ನಡೀತಕ್ಕಂಥ ಒಂದು ಪ್ರಕ್ರಿಯೆ ಆಗಿದೆ. ಕಲಿಕೆಯ ವಿಧಗಳು. ಸೊ ಫ್ರೆಂಡ್ಸ್, ಕಲಿಕೆಯಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ಕಾಣಬಹುದು. ಒಂದು ಕ್ರಿಯಾಗತ ಕಲಿಕೆ, ಮತ್ತೊಂದು ಮನೋಗತ ಕಲಿಕೆ. ಮೊದಲನೇದಾಗಿ ಕ್ರಿಯಾಗತ ಕಲಿಕೆ. ಜೀವಿಯಲ್ಲಿ ತನ್ನ ಸ್ನಾಯುಗಳ ಸಹಾಯದಿಂದ ಉಂಟಾಗುವ ಕಲಿಕೆಯನ್ನು ಕ್ರಿಯಾಗತ ಕಲಿಕೆ ಎನ್ನುವರು. ಜೀವಿಗಳಲ್ಲಿ ಸ್ನಾಯುಗಳ ಒಂದು ಸಹಾಯದಿಂದ ಉಂಟಾಗ್ತವಂಥ ಕಲಿಕೆಯೇ ಕ್ರಿಯಾಗತ ಕಲಿಕೆ. ಅದಕ್ಕೆ ಉದಾಹರಣೆ ಈಜುವುದು, ಸೈಕಲ್ ಸವಾರಿ ಮಾಡುವುದು ಇತ್ಯಾದಿಯು ಕ್ರಿಯಾಗತವಂತ ಕಲಿಕೆಗೆ ಸಹಾಯಕ. ಆ ಒಂದು ಈಜುವಿಕೆ, ಸೈಕಲ್ ಸವಾರಿ ಮುಂತಾದ ಕ್ರಿಯೆಗಳಲ್ಲಿ ಮಗು ಬಳಸ್ತಕ್ಕಂಥ ಒಂದು ಸ್ನಾಯುಗಳ ಒಂದು ವಿಷಯದಿಂದ ಆಗ್ತಕ್ಕಂಥ ಒಂದು ಕಲಿಕೆಗೆ ಕ್ರಿಯಾಗತ ಕಲಿಕೆ ಎಂದು ಕರೆಯುತ್ತಾರೆ. ಮನೋಗತ ಕಲಿಕೆ. ಜೀವಿಯಲ್ಲಿ ಉಂಟಾದ ಕ್ರಿ ಕಲಿಕೆಯು ಮೆದುಳು, ಪಂಚೇಂದ್ರಿಯಗಳ ಸಹಾಯದಿಂದ ಪಡೆದ ಜ್ಞಾನದಿಂದ ಇದ್ದರೆ ಅಂತಹ ಕಲಿಕೆಯನ್ನು ಮನೋಗತ ಕಲಿಕೆ ಎನ್ನುವರು. ಸೊ ಫ್ರೆಂಡ್ಸ್, ಇಲ್ಲಿ ಮಗುವಿನಲ್ಲಿಂದ ಇರ್ತಕ್ಕಂಥ ಜ್ಞಾನೇಂದ್ರಿಯಗಳಿಂದ ಮಗು ಅನುಭವವನ್ನು ಪಡೆದರೆ ಅಂತಹ ಕಲಿಕೆಯನ್ನು ಮನೋಗತ ಕಲಿಕೆ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಗೌರವ ಪಾಂಡಿತ್ಯ ಆಗಿರ್ಬೋದು, ಅನುಕಂಪ ಸೂಚನೆ ಆಗಿರ್ಬೋದು, ಕರುಣೆ ಆಗಿರ್ಬೋದು ಇತ್ಯಾದಿಗಳು ಮನೋಗತ ಕಲಿಕೆಯಾಗಿವೆ. ಸೊ ಫ್ರೆಂಡ್ಸ್, ಮುಂದುವರೆದು ಕಲಿಕೆಯ ಹಂತಗಳು. ಕಲಿಕೆಯು ಪ್ರತಿಯೊಂದು ಜೀವಿಯಲ್ಲಿ ಪ್ರಮುಖವಾಗಿ ಮೂರು ಹಂತಗಳ ಮೂಲಕ ಸಾಗುತ್ತದೆ. ಕಲಿಕೆ ಪ್ರತಿಯೊಂದು ಜೀವಿಯಲ್ಲಿ ಪ್ರಮುಖವಾಗಿ ಮೂರು ಹಂತಗಳಲ್ಲಿ ಸಾಗುತ್ತದೆ. ಅದು ಪರಿಚಯಿಸುವುದು, ದೃಢಪಡಿಸಿಕೊಳ್ಳುವುದು ಮತ್ತು ಅನ್ವಯಿಸುವುದು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಪರಿಚಯಿಸಿಕೊಳ್ಳುವುದು. ಇದು ಕಲಿಕೆಯ ಮೊದಲನೇ ಹಂತವಾಗಿದ್ದು, ಈ ಹಂತದಲ್ಲಿ ಜೀವಿ ಯಾವ ವಿಷಯ ಅಥವಾ ಸಾಮರ್ಥ್ಯವನ್ನು ಕಲಿಯಲು ತೊಡಗುತ್ತದೆಯೋ ಅದನ್ನು ಮೊದಲು ಪರಿಚಯಿಸಿಕೊಳ್ಳಬೇಕು. ಅದರ ಒಂದು ಸ್ಪಷ್ಟವಾದಂಥ ಪರಿಚಯವಿದ್ದರೆ ಮಾತ್ರ ಕಲಿಕೆಯು ಹೆಚ್ಚು ಕಾಲ ಉಳಿಯಲು ಸಾಧ್ಯವಾಗುತ್ತದೆ. ಆದ್ದರಿಂದಾಗಿ ಮೊದಲು ಕಲಿಕೆಯನ್ನು ಪರಿಚಯಿಸುವುದು. ಅದೇ ರೀತಿಯಾಗಿ ಜೀವಿಯಲ್ಲಿಯೂ ಕೌಶಲ್ಯಗಳನ್ನು ಪರಿಚಯಿಸಿಕೊಳ್ಳಲು ಪಂಚೇಂದ್ರಿಯಗಳನ್ನು ಸಕ್ರಿಯವಾಗಿ ಮತ್ತು ಸಮಗ್ರವಾಗಿ ಬಳಸುತ್ತದೆ. ಇಲ್ಲಿ ಪರಿಚಯಿಸಿ ಪರಿಚಯ ಮಾಡಿಕೊಳ್ಳಲು, ಜ್ಞಾನವನ್ನು ಪಡೆದುಕೊಳ್ಳಲು ಜೀವಿಯು ತನ್ನ ಪಂಚೇಂದ್ರಿಯಗಳ ಒಂದು ಸಹಾಯವನ್ನು ಪಡೆದುಕೊಳ್ಳುತ್ತದೆ. ಮುಂದುವರೆದು ದೃಢಪಡಿಸಿಕೊಳ್ಳುವಿಕೆ. ಪರಿಚಯ ಮಾಡಿಕೊಂಡಂತಹ ಒಂದು ಅಂಶಗಳನ್ನು ಅಥವಾ ಕೌಶಲ್ಯವಂತ ಕಲಿತವಂಥ ಒಂದು ಅನುಭವವನ್ನು ಅಥವಾ ವಿಷಯವನ್ನು ಕಾಲ ಕಾಲಕ್ಕೆ ಬಳಸುತ್ತಾ ಇದ್ದಂತೆ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಎನ್ನುವಂತೆ ಇಲ್ಲಿ ಜೀವಿಯು ತನ್ನ ಕಲಿಕೆಯನ್ನು ದೃಢಪಡಿಸಿಕೊಳ್ಳುವುದು. ನಂತರ ಅನ್ವಯ, ತನ್ನ ಜೀವನದಲ್ಲಿ ಅದನ್ನು ಅನ್ವಯಿಸಿಕೊಳ್ಳುವುದು. ಸಾಮರ್ಥ್ಯ, ಕೌಶಲ್ಯ, ಇತರವಾದಂಥ ಅಂಶಗಳನ್ನು ಜೀವಿ ಈ ಹಂತದಲ್ಲಿ ಮತ್ತೊಂದು ಕೌಶಲ್ಯ ಆಗಿರ್ಬೋದು ಅಥವಾ ವಿಷಯದ ಸಂದರ್ಭದಲ್ಲಿ ಅದನ್ನು ಅನ್ವಯಿಸಿಕೊಳ್ಳುವುದು, ಅದು ಬಳಕೆ ಮಾಡಿದರೆ ಅದನ್ನೇ ಅನ್ವಯಿಸಿಕೊಳ್ಳುವುದು ಎಂದು ಈ ಮೂರು ಹಂತಗಳ ಮುಖಾಂತರ ಕಲಿಕೆಯು ವ್ಯಕ್ತಿಯ ಜೀವನದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಮುಂದುವರೆದು ಕಲಿಕೆಯ ವಿಧಾನಗಳು.
ಕಲಿಕೆಯು ಪ್ರಮುಖವಾಗಿ ನಾಲ್ಕು ವಿಧಾನಗಳನ್ನು ಒಳಗೊಂಡಿದೆ. ಒಂದು ಪ್ರಯತ್ನ ದೋಷ ಕಲಿಕೆ ಅಥವಾ ತಿದ್ದಿಕೊಂಡು ಕಲಿಯುವುದು, ಎರಡನೇದಾಗಿ ಅನುಕರಣಾ ರೀತಿಯ ಕಲಿವು, ಮೂರನೇದು ವಿವೇಚನಾ ರೀತಿಯ ಕಲಿವು ಮತ್ತು ಪರಿವರ್ತನಾ ರೀತಿಯ ಕಲಿವು. ಸೊ ಫ್ರೆಂಡ್ಸ್, ಕಲಿಕೆಯು ಪ್ರಮುಖವಾಗಿ ಈ ಒಂದು ವಿಧಾನಗಳ ಮುಖಾಂತರ ಪ್ರತಿಯೊಂದು ಜೀವಿಯಲ್ಲಿ ನಡೀತಕ್ಕಂಥದ್ದು. ಒಂದು ಅನುಕರಣೆ, ಮತ್ತೊಬ್ಬರು ನೋಡಿ ಕಲಿಯುವುದು, ಪ್ರಯತ್ನ ಮತ್ತು ದೋಷಗಳ ಕಲಿ ಕಲಿಕೆ, ಅದೇ ರೀತಿಯಾಗಿ ವಿವೇಚನಾ ರೀತಿಯಿಂದ ಕಲಿಯುವುದು ಮತ್ತು ಪರಿವರ್ತನಾ ರೀತಿಯ ಕಲಿವು. ಸೊ ಫ್ರೆಂಡ್ಸ್, ಮುಂದುವರೆದು ಕಲಿಕೆಯ ವರ್ಗಾವಣೆಗಳು. ಕಲಿಕೆಯ ವರ್ಗಾವಣೆಯು ಪ್ರತಿಯೊಂದು ಜೀವಿಯಲ್ಲಿ ವ್ಯಕ್ತಿಯು ಶಿಕ್ಷಣದ ಮೂಲಕ ಪಡೆದ ಕಲಿಕೆಯನ್ನು ತನ್ನ ನಿತ್ಯ ಜೀವನದಲ್ಲಿ ವರ್ಗಾವಣೆ ಮಾಡುವಂಥದ್ದಾಗಿರುತ್ತದೆ. ಅದೇ ರೀತಿಯಾಗಿ ಒಂದು ಸನ್ನಿವೇಶದಲ್ಲಿ ಅಥವಾ ಒಂದು ಸಂದರ್ಭದಲ್ಲಿ ಕಲಿತ ಜ್ಞಾನ ಅಥವಾ ಕೌಶಲ್ಯವನ್ನು ಇನ್ನೊಂದು ಸನ್ನಿವೇಶದಲ್ಲಿ ಉಪಯೋಗಿಸುವುದಕ್ಕೆ ಕಲಿಕೆಯ ವರ್ಗಾವಣೆ ಎನ್ನುವರು. ಸೊ ಫ್ರೆಂಡ್ಸ್, ಈ ರೀತಿ ಕಲಿಕೆ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ವರ್ಗಾವಣೆಯಾಗುತ್ತಿರುತ್ತದೆ. ನಮ್ಮ ದೈನಂದಿನ ಜೀವನದಲ್ಲಾಗಿರ್ಬೋದು ಅಥವಾ ನಾವು ಪಡೆದಂಥ ಜ್ಞಾನ ವಿಷಯಾಂಶಗಳು ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ವರ್ಗಾವಣೆಯಾಗುತ್ತಾ ಇರುತ್ತದೆ. ಇದನ್ನೇ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ಹಾಗಾದರೆ ಕಲಿಕಾ ವರ್ಗಾವಣೆಯ ಒಂದು ವ್ಯಾಖ್ಯಾನವನ್ನು ನಾವು ನೋಡಿದಾಗ ಕ್ರೋ ಮತ್ತು ಕ್ರೋ ಅವರ ಪ್ರಕಾರ ಒಂದು ಸಂದರ್ಭದಲ್ಲಿ ಅಥವಾ ಕ್ಷೇತ್ರದಲ್ಲಿ ಕಲಿತ ಕಾರ್ಯಗಳು, ವಿಷಯ, ಜ್ಞಾನ ಅಥವಾ ಕೌಶಲ್ಯ ಇತ್ಯಾದಿ ಅಂಶಗಳು ಇನ್ನೊಂದು ಕಲಿಕಾ ಕ್ಷೇತ್ರ ಅಥವಾ ಸನ್ನಿವೇಶದಲ್ಲಿ ಉಪಯೋಗವಾಗುವುದಕ್ಕೆ ಕಲಿಕೆಯ ವರ್ಗಾವಣೆ ಎಂದು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ನಾವು ಪಡೆದಂಥ ಜ್ಞಾನ ಮತ್ತೊಂದು ಅಂಶವನ್ನು ತಿಳಿಯಲು ನಮಗೆ ಸಹಾಯಕವಾಗಿದ್ದರೆ ಅಂತಹ ಒಂದು ಕಲಿಕೆಯನ್ನು ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ಅದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಧನಾತ್ಮಕ ಕಲಿಕಾ ವರ್ಗಾವಣೆ. ಸೊ ಫ್ರೆಂಡ್ಸ್, ಧನಾತ್ಮಕ ಕಲಿಕಾ ವರ್ಗಾವಣೆ. ಧನಾತ್ಮಕ ಕಲಿಕಾ ವರ್ಗಾವಣೆ ಎಂದರೆ ಜೀವಿ ಹಿಂದಿನ ಸನ್ನಿವೇಶದಲ್ಲಿ ಪಡೆದ ಅನುಭವ ಅಥವಾ ಮಗು ತನ್ನ ಹಿಂದಿನ ತರಗತಿಯಲ್ಲಿ ಪಡೆದ ಒಂದು ಜ್ಞಾನ, ಅನುಭವ, ಕೌಶಲ್ಯ ಮುಂದಿನ ಸನ್ನಿವೇಶಕ್ಕೆ ಕಲಿಯುವ ಜ್ಞಾನಕ್ಕೆ ಪೂರಕ ಅಥವಾ ಪ್ರೇರಕ ಹಾಗೂ ಸಹಾಯಕಾರಿಯಾಗಿದ್ದರೆ ಅಂತಹ ವರ್ಗಾವಣೆಯನ್ನು ಧನಾತ್ಮಕ ಕಲಿಕಾ ವರ್ಗಾವಣೆ ಎನ್ನುವರು. ಉದಾಹರಣೆಗೆ ಇಲ್ಲಿ ಸೈಕಲ್ ಸವಾರಿಯ ಕೌಶಲ್ಯ ಸ್ಕೂಟರ್ ಸವಾರಿಯಲ್ಲಿ ಸಹಾಯ ಮಾಡುವುದು. ಮಗುವಿಗೆ ಮೊದಲು ಸೈಕಲ್ನ ಒಂದು ಸವಾರಿಯ ಒಂದು ಜ್ಞಾನವಿದ್ದರೆ ಮಗು ಸ್ಕೂಟರನ್ನು ಸರಾಗವಾಗಿ ಸವಾರಿ ಮಾಡ್ತಕ್ಕಂಥ ಒಂದು ಜ್ಞಾನ ಅಥವಾ ಕೌಶಲ್ಯವನ್ನು ಪಡೆದುಕೊಳ್ಳುತ್ತದೆ. ಅದೇ ರೀತಿಯಾಗಿ ಟೈಪ್ರೈಟರ್ ಕೌಶಲ್ಯ ಕಂಪ್ಯೂಟರ್ ಕಲಿಕೆಗೆ ಸಹಾಯಕವಾಗುವುದು. ಈ ರೀತಿ ಧನಾತ್ಮಕ ಕಲಿಕೆ ಒಂದು ಹಂತದಲ್ಲಿ ಪಡೆದಂಥ ಜ್ಞಾನ ಮತ್ತೊಂದು ಹಂತಕ್ಕೆ ಸಹಾಯಕವಾಗುವಂತಿದ್ದರೆ ಅಂತಹ ಕಲಿಕೆಯನ್ನು ಧನಾತ್ಮಕ ಕಲಿಕೆ ಎಂದು ಕರೆಯುತ್ತಾರೆ. ಮುಂದುವರೆದು ಋಣಾತ್ಮಕ ಕಲಿಕೆ. ಋಣಾತ್ಮಕ ಕಲಿಕೆಯಲ್ಲಿ ಜೀವಿಯು ಹಿಂದಿನ ಸನ್ನಿವೇಶದಲ್ಲಿ ಪಡೆದ ಅನುಭವ, ಕೌಶಲ್ಯ, ಜ್ಞಾನ ಮುಂದಿನ ಒಂದು ಸನ್ನಿವೇಶಕ್ಕೆ ಅಥವಾ ಒಂದು ಕಲಿಕೆಗೆ ಸಹಾಯಕವಾಗದೇ ಇದ್ದರೆ ಅಥವಾ ತೊಂದರೆಯನ್ನು ಉಂಟು ಮಾಡಿದ್ದರೆ ಅಂತಹ ವರ್ಗಾವಣೆಯನ್ನು ಋಣಾತ್ಮಕ ಕಲಿಕಾ ವರ್ಗಾವಣೆ ಎನ್ನುವರು.
ಉದಾಹರಣೆಗೆ ಮಗು ಇಲ್ಲಿ ಟೈಪ್ರೈ ಟೈಪ್ ರೈಟರ್ ಬಳಕೆಯ ಕೌಶಲ್ಯವು ವೈಲಿನ್ ಅಥವಾ ಬಳಸಲು ತೊಂದರೆಯನ್ನು ನೀಡುವುದು. ಈ ಸಂಗೀತ ವಾದ್ಯಗಳನ್ನು ನುಡಿಸಲು ಇಲ್ಲಿ ಮಗುವಿಗೆ ಯಾವುದೇ ರೀತಿಯಾದಂಥ ಒಂದು ಸಹಾಯವನ್ನು ನೀಡುವುದಿಲ್ಲ, ಬದಲಿಗೆ ಅದು ಮಗುವಿಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಇಂತಹ ಒಂದು ಕಲಿಕೆಯನ್ನು ಋಣಾತ್ಮಕ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ಮುಂದುವರೆದು ಶೂನ್ಯ ಕಲಿಕಾ ವರ್ಗಾವಣೆ. ಸೊ ಫ್ರೆಂಡ್ಸ್, ಈ ಒಂದು ಹಂತದಲ್ಲಿ ಜೀವಿಯು ಹಿಂದಿನ ಸನ್ನಿವೇಶದಲ್ಲಿ ಪಡೆದ ಅನುಭವ, ಜ್ಞಾನ, ಕೌಶಲ್ಯವು ಮುಂದಿನ ಸನ್ನಿವೇಶದಲ್ಲಿ ಕಲಿಯುವ ಕೌಶಲ್ಯಕ್ಕೆ ಯಾವುದೇ ರೀತಿಯ ಸಹಾಯ ಅಥವಾ ತೊಂದರೆ ಮಾಡದಿದ್ದರೆ ಅಂತಹ ವರ್ಗಾವಣೆಯನ್ನು ಶೂನ್ಯ ಕಲಿಕಾ ವರ್ಗಾವಣೆ ಎನ್ನುವರು. ಜೀವಿ ಪಡೆದ ಜ್ಞಾನ ಉಪಯುಕ್ತವಾದರೆ ಧನಾತ್ಮಕ ಕಲಿಕೆ, ತೊಂದರೆಯನ್ನುಂಟು ಮಾಡಿದರೆ ಋಣಾತ್ಮಕ ಕಲಿಕೆ. ಯಾವುದೇ ರೀತಿಯ ಒಂದು ಅಂಶವನ್ನು ಒಳಗೊಳ್ಳದೇ ಇದ್ದರೆ, ಸಹಾಯವೋ ಅಥವಾ ತೊಂದರೆಯು ಮಾಡದೇ ಇದ್ದರೆ ಅಂತಹ ವರ್ಗಾವಣೆಯನ್ನು ಶೂನ್ಯ ಕಲಿಕಾ ವರ್ಗಾವಣೆ ಎನ್ನುವರು. ಸೊ ಫ್ರೆಂಡ್ಸ್, ಇಷ್ಟು ಕಲಿಕಾ ವರ್ಗಾವಣೆಯ ಕುರಿತಾಗಿ. ಇದೀಗ ಕಲಿಕಾ ವರ್ಗಾವಣೆಯ ರೀತಿಗಳು. ಕಲಿಕಾ ವರ್ಗಾವಣೆಯಲ್ಲಿ ಪ್ರಮುಖವಾಗಿ ನಾವು ಐದು ವಿಧಾನಗಳನ್ನು ಕಾಣಬಹುದು. ಅದರಲ್ಲಿ ಮೊದಲನೇದಾಗಿ ಪಾರ್ಶ್ವವಿಧದ ಕಲಿಕಾ ವರ್ಗಾವಣೆ. ಸೊ ಫ್ರೆಂಡ್ಸ್, ಈ ಒಂದು ಹಂತದಲ್ಲಿ ಮಗು ಶಾಲಾ ಪಠ್ಯದಿಂದ ಅಥವಾ ಶಾಲೆಯ ಪಠ್ಯಕ್ರಮದಿಂದ ಪಡೆದ ಕಲಿಕಾ ಅನುಭವಗಳನ್ನು ತನ್ನ ಜೀವನದಲ್ಲಿ ಬಳಸಿಕೊಳ್ಳುವುದು ಪಾರ್ಶ್ವವಿಧದ ಕಲಿಕಾ ವರ್ಗಾವಣೆಯಾಗಿದೆ. ಇದರ ಮೇಲೆ ಅನೇಕ ಪ್ರಶ್ನೆಗಳನ್ನು ಅನೇಕ C E T, T E T ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ ಫ್ರೆಂಡ್ಸ್. ಇದು ಅತ್ಯಂತ ಪ್ರಮುಖವಾದಂಥ ಒಂದು ಅಂಶ. ಏಕೆಂದರೆ ಪಾರ್ಶ್ವವಿಧದ ಕಲಿಕಾ ವರ್ಗಾವಣೆ ಈ ಒಂದು ಹಂತದಲ್ಲಿ ಮಗು ಶಾಲೆಯ ಪಠ್ಯಕ್ರಮದಿಂದ ಪಡೆದ ಕಲಿಕಾ ಅನುಭವಗಳನ್ನು ತನ್ನ ಜೀವನದಲ್ಲಿ ಬಳಸಿಕೊಳ್ಳುವುದು, ಈ ವಿಧದ ಒಂದು ವರ್ಗಾವಣೆಯನ್ನು ಪಾರ್ಶ್ವವಿಧದ ಕಲಿಕಾ ವರ್ಗಾವಣೆ ಎನ್ನುವರು. ಉದಾಹರಣೆಗೆ, ಆಯತದ ವಿಸ್ತೀರ್ಣವನ್ನು ತರಗತಿಯಲ್ಲಿ ಗಣಿತದ ಸಹಾಯದಿಂದ ಕಂಡುಹಿಡಿಯುವ ಅನುಭವವನ್ನು ಪಡೆದ ಮಗು ಮುಂದೆ ಮನೆಯಲ್ಲಿ ಭೂಮಿಯ ಅಳತೆ ಮಾಡಲು ವರ್ಗಾವಣೆ ಮಾಡುವುದು. ಶಾಲೆಯಲ್ಲಿ ಕಲಿತ ಶಿಕ್ಷಕರಿಂದ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ, ಆಯತವನ್ನು ಕಂಡುಹಿಡಿತಕ್ಕಂಥ ಹಂತಗಳನ್ನು ಕಣ್ ತಿಳಿದುಕೊಂಡ ಮಗು ಮನೆಯಲ್ಲಿ ಭೂಮಿಯ ಅಳತೆ ಅಥವಾ ತನ್ನ ವರ್ಗಕೋಣೆಯ ಒಂದು ಸುತ್ತಳತೆಯನ್ನು ಕಂಡುಹಿಡಿಯಲು ಬಳಸಿದರೆ ಅಂತಹ ಒಂದು ಕಲಿಕೆಯನ್ನು ಪಾರ್ಶ್ವವಿಧದ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ಮುಂದುವರೆದು ಅನುಕ್ರಮ ಅಥವಾ ಕ್ರಮಾನುಗತಿ ಕಲಿಕಾ ವರ್ಗಾವಣೆ. ಈ ಅನುಕ್ರಮ ಅಥವಾ ಕ್ರಮಾನುಗತ ಕಲಿಕಾ ವರ್ಗಾವಣೆಯು ಪಠ್ಯಕ್ರಮದಲ್ಲಿ ಅನೇಕ ವಿಭಾಗಗಳನ್ನು ಮಾಡಿ ಪ್ರತಿಯೊಂದು ವಿಷಯದಲ್ಲಿ ಇರುವ ಅಂಶಗಳನ್ನು ಮತ್ತೊಂದು ವಿಷಯ ಕಲಿಯಲು ಸಹಸಂಬಂಧ ಕಲ್ಪಿಸುವುದು. ಈ ವಿಧದ ವರ್ಗಾವಣೆಯನ್ನು ಅನುಕ್ರಮ ಕಲಿಕಾ ವರ್ಗಾವಣೆ ಎನ್ನುವರು. ಸೊ ಫ್ರೆಂಡ್ಸ್, ಇಲ್ಲಿ ಮಗು ಪಠ್ಯಕ್ರಮದಿಂದ ಪಡೆದಂಥ ಒಂದು ಜ್ಞಾನವನ್ನು, ಅಂಶಗಳನ್ನು, ವಿಷಯ ಅಥವಾ ಕಲಿಕೆಯನ್ನು ಮತ್ತೊಂದು ವಿಷಯದ ಒಂದು ಸಹಸಂಬಂಧ ಕಲ್ಪಿಸಿ ಕಲಿಯುವುದನ್ನು ಅನುಕ್ರಮ ಅಥವಾ ಕ್ರಮಾನುಗತ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತೆ. ಉದಾಹರಣೆಗೆ, ಇತಿಹಾಸ ವಿಷಯವನ್ನು ಕಲಿತ ಮಗು ವಿಜ್ಞಾನ ಕಲಿಕೆಗೆ ಸಹಸಂಬಂಧ ಹೊಂದಿದ್ದು ಇತಿಹಾಸ ವಿಷಯದ ಕಲಿಕೆ ಅನುಭವವು ವಿಜ್ಞಾನ ಕಲಿಕೆಗೆ ವರ್ಗಾಯಿಸುವುದು. ಈ ರೀತಿ ಇತಿಹಾಸ ಹಾಗೂ ವಿಜ್ಞಾನಗಳೆರಡು ವಿಷಯಗಳ ಕಲಿಕಾ ಅನುಭವಗಳು ಭೂಗೋಳಶಾಸ್ತ್ರ ಕಲಿಕೆಗೆ ಸಹಾಯಕವಾಗುವುದು. ಈ ರೀತಿಯಾಗಿ ಉಂಟಾಗುವ ಅನುಕ್ರಮ ಅನುಭವಗಳನ್ನು ಅನುಕ್ರಮ ಕಲಿಕಾ ವರ್ಗಾವಣೆ ಅಥವಾ ಕ್ರಮಾನುಗತಿ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ಮುಂದುವರೆದು ಲಂಬವಾದ ಕಲಿಕಾ ವರ್ಗಾವಣೆ.
ಸೊ ಫ್ರೆಂಡ್ಸ್, ಇಲ್ಲಿ ಕೆಳಹಂತದ ಕಲಿಕೆಯಾದದ್ದರಿಂದ, ಲಂಬವಾದ ಕಲಿಕೆಯು ಕೆಳಹಂತದ ಕಲಿಕೆಯಾದುದರಿಂದ ಅನುಭವಗಳು ಮೇಲ್ಮಟ್ಟದ ಕಲಿಕೆಗೆ ವರ್ಗಾವಣೆಯಾದರೆ ಇಂತಹ ವರ್ಗಾವಣೆಯನ್ನು ಲಂಬವಾದ ಕಲಿಕಾ ವರ್ಗಾವಣೆ ಎನ್ನುವರು. ಉದಾಹರಣೆಗೆ ಸೈಕಲ್ ಸವಾರಿಯಿಂದ ಸೈಕಲ್ ಸವಾರಿ ಕಲಿತಂತ ಸೈಕಲ್ ಸವಾರಿಯಿಂದ ಮಗು ಸೈಕಲನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಕೌಶಲ್ಯವನ್ನು ಪಡೆದು ಮೋಟಾರ್ ಸೈಕಲ್ ಸವಾರಿ ಬ್ಯಾಲೆನ್ಸ್ ಮಾಡುವ ಒಂದಿಗೆ ವರ್ಗಾವಣೆ ಮಾಡಿದರೆ ಅದನ್ನು ಲಂಬವಾದ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ಅಥವಾ ಶಿಕ್ಷಕರು ತ್ರಿಭುಜದ ಕುರಿತಾಗಿ ಒಂದು ಜ್ಞಾನವನ್ನು ಅಥವಾ ಕೆಲವು ಸೂತ್ರಗಳ ಸಹಾಯದಿಂದ ಲೆಕ್ಕಗಳನ್ನು ಮಾಡ್ತಕ್ಕಂಥ ಒಂದು ಹಂತವನ್ನು ಮಗುವಿಗೆ ಪರಿಚಯಿಸಿಕೊಟ್ಟಾಗ ಮಗು ಅದೇ ಸೂತ್ರದಿಂದ ಅನೇಕ ವಿಧವಾದಂಥ ಒಂದು ಲೆಕ್ಕಗಳನ್ನು ಮಾಡಲು ಕಲಿತರೆ ಇದನ್ನು ಲಂಬ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ದ್ವಿಪಾರ್ಶ್ವ ಕ ವಿಧದ ಕಲಿಕಾ ವರ್ಗಾವಣೆ. ಸೊ ಫ್ರೆಂಡ್ಸ್, ಒಂದು ಪಾರ್ಶ್ವದಲ್ಲಿ ಉಂಟಾದ ಕಲಿಕೆಯು ಮತ್ತೊಂದು ಪಾರ್ಶ್ವದ ಕಲಿಕೆಗೆ ವರ್ಗಾವಣೆಯಾಗುವುದು. ಇಂತಹ ಕಲಿಕೆಯನ್ನು ದ್ವಿಪಾರ್ಶ್ವ ಕಲಿಕಾ ವರ್ಗಾವಣೆ ಎನ್ನುವರು. ಒಂದು ಹಂತದಲ್ಲಿ ಕಲಿತಂತಹ ಒಂದು ಕಲಿಕೆ ಇನ್ನೊಂದು ಹಂತದ ಕಲಿಕೆಗೆ ಸಹಾಯಕವಾಗುವುದು. ಉದಾಹರಣೆಗೆ ಶಿಕ್ಷಕನು ತಾತ್ವಿಕವಾಗಿ ಕಲಿತ ಮನೋವಿಜ್ಞಾನದ ಜ್ಞಾನವು ಅವನ ತನ್ನ ಪ್ರಾಯೋಗಿಕವಾಗಿ ತರಗತಿಗೆ ಹೋದಾಗ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುವುದು. ಇಲ್ಲಿ ತಾವು ಶಿಕ್ಷಕರಾದವರು ಮನೋವಿಜ್ಞಾನದ ಒಂದು ಜ್ಞಾನವನ್ನು ಪಡೆದುಕೊಂಡಾಗ ತರಗತಿಯಲ್ಲಿ ಹೋದಾಗ ಮಗುವಿನ ಒಂದು ಮನೋಭಾವ, ಆಸಕ್ತಿ, ಅಭಿರುಚಿಗಳನ್ನು ತಿಳಿದುಕೊಳ್ಳಲು ಸಹಾಯಕವಾಗುತ್ತದೆ. ಇಂತಹ ಒಂದು ಕಲಿಕೆಯನ್ನು ದ್ವಿಪಾರ್ಶ್ವ ವಿಧದ ಕಲಿಕಾ ವರ್ಗಾವಣೆ ಎಂದು ಕರೆಯುತ್ತಾರೆ. ಮುಂದುವರೆದು ಸಮತಟ್ಟಾದ ಕಲಿಕಾ ವರ್ಗಾವಣೆ. ಪಾರ್ಶ್ವವಾದ ಹಾಗೂ ಲಂಬವಾದ ಕಲಿಕಾ ವರ್ಗಾವಣೆಗಳೆರಡೂ ಕೂಡ ಒಂದೇ ವರ್ತನೆಯಲ್ಲಿ ವರ್ಗಾವಣೆಯಾಗಿರುವುದು ಕಂಡುಬಂದರೆ ಅಂತಹ ವರ್ಗಾವಣೆಯನ್ನು ಸಮತಟ್ಟಾದ ಕಲಿಕಾ ವರ್ಗಾವಣೆ ಎನ್ನುವರು. ಇಲ್ಲಿ ಪಾರ್ಶ್ವ ಹಾಗೂ ಲಂಬವಾದ ಕಲಿಕಾ ವರ್ಗಾವಣೆಗಳೆರಡೂ ಕೂಡ ಒಂದೇ ವರ್ತನೆಯಲ್ಲಿ ವರ್ಗಾವಣೆಯಾದರೆ ಅಂತಹ ಕಲಿಕೆಯನ್ನು ಸಮತಟ್ಟಾದ ಕಲಿಕಾ ವರ್ಗಾವಣೆ ಎನ್ನುವರು. ಸೊ ಫ್ರೆಂಡ್ಸ್, ಇಷ್ಟು ಕಲಿಕೆಯ ಕುರಿತಾಗಿ ಕಲಿಕೆ, ಕಲಿಕಾ ವರ್ಗಾವಣೆ, ಕಲಿಕೆಯ ಲಕ್ಷಣಗಳು ಮತ್ತು ಸ್ವರೂಪಗಳು. ಸೊ ಫ್ರೆಂಡ್ಸ್, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಶೇರನ್ನು ಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.